ಆತ್ಮೀಯ ಶೇರ್ ಶಿಕ್ಷಾ ಅಸೋಸಿಯೇಟ್ಗಳೇ, ಶೇರ್ ಶಿಕ್ಷಾ ಬಿಸ್ನೆಸ್ ಇಂದ ಯಾರಿಗೂ ಲಯಬಿಲಿಟಿ ಬರೋದೇ ಇಲ್ಲ. ಹೆಂಗೆ ನೋಡೋಣ ಸ್ನೇಹಿತರೆ. ಕೊಟ್ಟಿರೋ ಹಣಕ್ಕೆ ಎಲ್ರಿಗೂ ಬೇಕಾಗಿರುವಂತಹ ಎಜುಕೇಶನ್ ಕೋರ್ಸಿನ ಜೊತೆಗೆ ಜಿ ಎಸ್ ಟಿ ಪೇ ಮಾಡಿರುವಂತಹ ಟ್ಯಾಕ್ಸ್ ಇನ್ವೆಸ್ಟ್ ಸಿಕ್ಬಿಡುತ್ತೆ. ಕ್ರೆಡಿಟ್ ಪಾಯಿಂಟ್ಗಳಿಂದ ಮೊಬೈಲ್ ರೀತಿ ಡಿ ಟಿ ಎಚ್ ರಿಚಾರ್ಜ್ ಹಲವಾರು ಸೇವೆಗಳನ್ನು ಬಳಸಿ ಹಣವನ್ನು ವಾಪಸ್ಸು ಪಡಿಬಹುದು. ಒಂದು ಪ್ಯಾನ್ ಕಾರ್ಡ್, ಒಂದು ಆಧಾರ್ ನಂಬರ್ ಇಂದ ಒಂದೇ ಐಡಿ ಮಾಡಲು ಸಾಧ್ಯ, ಮಲ್ಟಿಪಲ್ ಐಡಿ ಮಾಡಕ್ ಬರಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲಿಲ್ಲ. ಡಿಜಿಟಲ್ ಎಜುಕೇಶನ್ ಪ್ರಾಡಕ್ಟ್ ಆಗಿರೋದ್ರಿಂದ, ಕಂಪನಿಗೆ ಸ್ವಂತ ಸಾಫ್ಟ್ವೇರ್ ಆಗಿರೋದ್ರಿಂದ ಕಡಿಮೆ ಖರ್ಚಿನಿಂದಾಗಿ ಮುಚ್ಚಿ ಹೋಗೋಕೆ ಸಾಧ್ಯತೆಯೇ ಇಲ್ಲ. ಯಾರಿಗೂ ರೆಫರ್ ಮಾಡದಿದ್ರೆ ಇನ್ಕಮ್ ಬರೋದೇ ಇಲ್ಲ ಅಂತ ಇರೋದ್ರಿಂದ ಮುಂದೆ ತೊಂದರೆ ಆಗೋದು ಇಲ್ಲಿಯೇ ಫಿಲ್ಟರ್ ಆಗ್ಬಿಡುತ್ತೆ, ನಿಮಗ್ ಗೊತ್ತು. ಸ್ಟಾಕ್ ಮಾರ್ಕೆಟ್ ಎಜುಕೇಶನ್ ಕೋರ್ಸ್ ಯಾರಿಗೂ ಸಾಕು ಎಂದು ಹೇಳಿ ಸ್ಯಾಚುರೇಷನ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಅತಿ ಮುಖ್ಯವಾಗಿ ನಮಗೆ ಬಂದಿರುವಂತಹ ಆದಾಯವನ್ನ ತಕ್ಷಣವೇ ಕ್ಷಣ ಮಾತ್ರದಲ್ಲಿ ಬ್ಯಾಂಕಿಗೆ ಟ್ರಾನ್ಸ್ಫರ್ ತಗೋಬಹುದು, ಬಹಳ ಇಂಪಾರ್ಟೆಂಟ್. ಕೊನೆಯದಾಗಿ ದೇಶದ ಆರ್ಥಿಕತೆಗೆ ಸಪೋರ್ಟ್ ಮಾಡುವಂತ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅರಿವು ಮೂಡಿಸುವ ಮಹತ್ವದ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕೆ ಯಾರು ಹೆದರ್ಕೋಬೇಕಾಗಿಲ್ಲ, ಯಾರಿಗೂ ಲಯಬಿಲಿಟಿ ಬರೋದಿಲ್ಲ. ಏನಂತೀರಾ?